Hello, welcome to my channel. So ಇದು ಲಾಸ್ಟ್ ವ್ಲಾಗ್ ಆಗಿರುತ್ತೆ. year end trip ಮಾಡಿದ್ವಲ್ಲ, ಸೊ ಅದರದ್ದು ನಾಲ್ಕನೇ ಭಾಗ ಆ್ಯಂಡ್ ಲಾಸ್ಟ್ ವಿಡಿಯೋ ಆಗಿರುತ್ತೆ. ನಾವು ಫೈನಲ್ ಆಗಿ ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿದ್ದೆ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಗೆ. ಸೊ ಫೈನಲಾಗಿ ಅಲ್ಲಿ ರೀಚ್ ಆದ್ವಿ. ಸೊ ನಾನಿಲ್ಲಿ ಮೆನ್ಷನ್ ಮಾಡಿರೋ ವೆಬ್ಸೈಟ್ಗೆ ಹೋದರೆ ನಿಮಗೆ ಅಲ್ಲೇ Room booking ಎಲ್ಲ ಮಾಡ್ಕೊಳ್ಬೋದು. ಕೆಲವರು ಸ್ಪೆಷಲ್ ದರ್ಶನ ಎಲ್ಲ ಅಂದರೆ ಲೈಕ್ ಪೂಜೆ ಎಲ್ಲ ಇರುತ್ತೆ, ಸರ್ಪ ಸಂಸ್ಕಾರ, ಅದಕ್ಕೆಲ್ಲ ಸಪ್ರೇಟಾಗಿ ನಿಮಗೆ ಆಪ್ಷನ್ ಇರುತ್ತೆ. ನೀವು ರೆಗ್ಯುಲರ್ ಆಗಿ ದೇವ್ರನ್ನ ದರ್ಶನ ಮಾಡ್ಕೊಂಬರ್ಲಿಕ್ಕೂ Room ಬುಕ್ಕಿಂಗಿಂದ ಮಾಡ್ಕೊಬೋದು. ನಾನೊಂದು ಸಜೆಸ್ಟ್ ಮಾಡ್ತೀನಿ, ನೀವು ಹೋ ದೇವಸ್ಥಾನದ ರೂಮೇ ಬುಕ್ಕಿಂಗ್ ಮಾಡ್ಕೊಳ್ಳಿ. ಯಾಕಂದರೆ ಹೊರಗಡೆ ಎಲ್ಲ ತುಂಬ ಹೈ ಕಾಸ್ಟ್ ಇದೆ ರೂಮ್ಸು. ಒಂದು ರಾತ್ರಿಗೇ ಎರಡು ಸಾವಿರ ರೂಪಾಯಿ ಕೇಳ್ತಾರೆ. ಸೊ ಇದು ಆಲ್ರೆಡಿ ತುಂಬ ನಾವು ಸಲ ತುಂಬ ಸಲ ಫೇಸ್ ಮಾಡಿದ್ದೀವಿ. ಅದರಿಂದನೇ ಫಸ್ಟೇ ನಾವು ರೂಮ್ ಬುಕ್ಕಿಂಗ್ನ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಇವಾಗ ನಾನು ರೂಮ್ನ ಏನು ತೋರಿಸಿದ್ನೋ ಅದು ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ಸೊ ನಮಗೆ ಚಾಪೆ ಎಕ್ಸ್ಟ್ರಾ ಕೊಟ್ಟಿದ್ದರು, ಬೆಡ್ಶೀಟ್ಸ್ ಕೊಟ್ಟಿದ್ದರು, ಮತ್ತು ಜನ ಜಾಸ್ತಿ ಇದ್ದರು ಮಲ್ಕೊಳ್ಳಿಕ್ಕೆ. ಸೊ ನಾವು ನೈಟ್ ರೀಚ್ ಆದ್ವಲ್ಲ, ಚೆಕ್ ಇನ್ ಆದ್ವಿ. ಚೆಕ್ ಇನ್ ಆಗಿದ ತಕ್ಷಣ ದೇವರ ದರ್ಶನ ಸ್ಟಾಪ್ ಆಗಿತ್ತು. Because ನಾವು ಹೋಗೋ ಅಷ್ಟೊತ್ತಿಗೆ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು, ಸ್ಟಾಪ್ ಮಾಡಿದರು. ಲಾಸ್ಟ್ ಇಯರ್ ಬಂದಾಗ ಈ ಒಂದು ಶೆಲ್ಟರ್ ಇರಲಿಲ್ಲ. ಇಲ್ಲಿ ಏನು ನೋಡ್ತಿದ್ದೀರ ನೀವು, ಅದಿರಲಿಲ್ಲ, ಇನ್ ಕನ್ಸ್ಟ್ರಕ್ಷನಲ್ಲಿತ್ತು. ಈ ಸಲ ಫುಲ್ ಆಗಿಬಿಟ್ಟಿತ್ತು, ಕ್ಲಿಯರ್ ಮಾಡಿದ್ದಾರೆ. ಸೊ ಅದೊಂದೊಳ್ಳೆ ವಿಷಯ ಅನ್ನಿಸ್ತು. ಹಾಗೆ ನಾನು ನನ್ನ ಮಗ ಊಟ ಮಾಡಿಕೊಂಡು ಬೈ ವಾಕ್ ಹೋಗ್ತಿರ್ಬೇಕಾದ್ರೆ ಅದನ್ನೆಲ್ಲ ನೋಡೋಣ ಅಂತಲೇ ವೀಡಿಯೋ ತೊಗೊಂಡ್ವಿ. ಆ್ಯಂಡ್ ಆ ಶೆಲ್ಟ್ರಲ್ಲೇ ಎಲ್ಲ ಮಲ್ಕೊಳ್ತಾರೆ, ಇನ್ನು ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡ್ತಾರೆ. ಸೊ ಆ ಥರ. ಇನ್ನು ಮಾರ್ನಿಂಗು ನಾವು ದರ್ಶನ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಲೇಟಾಗಿ ಎದ್ವಿ. Because ನಾವು ಯಾವುದೇ ರೀತಿ ಪೂಜೆಗೇನು ಅಂದ್ಕೊಳ್ಳಿಲ್ಲ, ಜಸ್ಟ್ ದರ್ಶನ ಮಾಡಲಿಯೋಣ ಅಂತ. ಬ್ರೇಕ್ಫಾಸ್ಟ್ ಬಂದರೆ ಇಲ್ಲಿ ನನಗೆ ಗಾಣದೆಣ್ಣೆ, ಕೊಬ್ಬರಿನ, ಪ್ಯೂರ್ ಕೊಬ್ಬರಿ ಎಣ್ಣೆ ಹೇಗೆ ಮಾಡೋದಂತ ಇದನ್ನು ಮಿಷಿನಲ್ಲಿ ತೋರಿಸ್ತಿದ್ರು. ಲೈಕ್ ಅದನ್ನೊಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಇನ್ನು ನಾವು ಟೆಂಪಲಿಂದ ಹೋಗಿ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಏನು ಬೇಜಾರಪ್ಪ ಅಂದರೆ ಹಾಕಿ ತಳ್ಳಿಬಿಟ್ರು. ಸ್ವಲ್ಪ ಟೈಮ್ ಕೊಡ್ಬೇಕು ಅಟ್ಲೀಸ್ಟ್ ನೋಡೋಕ್ಕೆ ದೇವ್ರನ್ನ. ಇಲ್ಲಿ ಅಟ್ಲೀಸ್ಟ್ ತಿರುಪತಿಯಲ್ಲಾದ್ರೂ ದೂರದಿಂದ ನಾವು ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಅಂದರೆ ಒಂದು ಸ್ಟ್ರೇಟ್ ಲೈನ್ ಬರುತ್ತೆ, ಅದನ್ನು ಪಾಸಾಗಿ ನಾವು ಕ್ರಾಸ್ ಮಾಡ್ತೀವಿ ದೇವ್ರನ್ನ. ಇಲ್ಲಿ ಆ ಥರ ಇಲ್ಲ, ಈ ಕಡೆ ಸೈಡಿಂದ ಹೋಗಿ ಮುಂದೆ ದೇವ್ರ ಮುಂದೆನೇ ಹೋಗಿ ದರ್ಶನ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಲೈಕ್ ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೇಗಿದೆಯೋ ಅದೇ ಥರ. ಅದೊಂದೇ ನಮಗೆ ಬೇಜಾರಾಗೋ ವಿಷಯ. ಸೊ ಅದರಿಂದ ನಾವು ಆ ದರ್ಶನ ಎಲ್ಲ ಮಾಡ್ಕೊಳ್ಳೋಕ್ಕೆ ಕ್ಯೂ ಅಲ್ಲಿ ನಿಂತಿದ್ವಿ. ಕ್ರೌಡೇ ಇತ್ತು ಹೇಳಬೇಕಂದ್ರೆ. ಆಬ್ವಿಯಸ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕ್ರೌಡ್ ಹೆವಿನೇ ಇರುತ್ತೆ. ವೀಕ್ ಇನ್ನು ಇಯರ್ ಎಂಡ್ ಆಗಿರೋದ್ರಿಂದ ತುಂಬ ಜನ ಟ್ರಿಪ್ಪಿಗೆ ಬಂದಿದ್ದರು.
ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾನಿಲ್ಲಿ ಝೂಮ್ ಮಾಡಿ ಏನು ತೋರಿಸ್ನೋ ಆ ಟೆಂಪಲು ಅದು ಬಂದ್ಬಿಟ್ಟು ಹೊಸ್ಲಮ್ಮ. ನಾವೇನು ಹೊಸಲಿಗೆ ಬಾಗಿಲಿಗೆ ಪೂಜೆ ಮಾಡ್ತೀವೋ ಆ ತಾಯಿ ದೇವಸ್ಥಾನ ಕೂಡ ಅಲ್ಲೇ ಇದೆ. ಸೊ ನಾವು ಅಲ್ಲಿ ಎಲ್ಲ ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಆ ಪ್ರಸಾದಕ್ಕೆ ಅವ್ರ ಕೌಂಟ್ರಿಗೆ ಬಂದ್ವಿ. ಇನ್ನು ಆಚೆ ಬಂದು ಪ್ರಸಾದಕ್ಕೆ ಹೋಗೋಣ ಅಂದರೆ ಆ್ಯಕ್ಚುಲಿ ದೇವಸ್ಥಾನದ ಒಳಗಡೆ ಇರೋ ಅನ್ನದಾಸೋಹಕ್ಕೆ ಹೋಗೋಣ ಅಂತ ಹೋದ್ವಿ. ಬಟ್ ಆಮೇಲೆ ಹೇಳಿದ್ರು ಕ್ರೌಡ್ ಜಾಸ್ತಿ ಇರೋದ್ರಿಂದ ಹೊರಗಡೆನೇ ಕೊಡ್ತಾ ಇದ್ದಾರೆ ಅಂತ. ಸೊ ನಾವು ಅಲ್ಲೇ ಬಂದ್ಬಿಟ್ಟು ಬೇಗ ಊಟ ಮುಗಿಸ್ಕೊಂಡ್ಬಿಟ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಮತ್ತೆ ಮಕ್ಕಳೆಲ್ಲ ಸ್ವಲ್ಪ ನೀರಲ್ಲೆಲ್ಲ ಆಟ ಆಡಬೇಕು ಅಂತ ಕೇಳಿದ್ರು. ಸೊ ನಾವು ಅರ್ಲಿ ಮಾರ್ನಿಂಗೇ ಬರ್ಲಿಕ್ಕೆ ಆಗಿರೋ ಆಗದೆ ಇರೋ ಕಾರಣ ಈವ್ನಿಂಗ್ ಅಟ್ಲೀಸ್ಟ್ ಮಧ್ಯಾಹ್ನ ಸ್ವಲ್ಪ ಹೊತ್ತಾದರೂ ಹೋಗೋಣ, ನೀರು ಎಷ್ಟಿದೆಯೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಬಂದಾಗ ತುಂಬ ನೀರಿತ್ತು, ನೀರೊಳಗಡೆ ಇಳಿಯೋಕ್ಕೆ ಬಿಟ್ಟಿರಲಿಲ್ಲ. ಸೊ ಈ ಸಲ ಹೇಗಿದೆ ಅಂತಲೂ ಗೊತ್ತಿಲ್ಲ, ಹೋಗಿ ನೋಡ್ಬೇಕು ಏನು ಹೇಗಿರುತ್ತೆ ಅಂತ. ಸೊ ಬಂದಿದ ತಕ್ಷಣವೇ ಮಕ್ಕಳು ಖುಷಿ ಪಟ್ಬಿಟ್ರು, ನಾನು ಹಸ್ಬೆಂಡು ತುಂಬ ಖುಷಿ ಪಟ್ವಿ. ಈ ಸಲ ಸ್ವಲ್ಪ ನೀರು ಕಡಿಮೆನೇ ಇದೆ, ಸೊ ಆರಾಮಾಗಿ ಆಟಾಡ್ಬೋದು ಮಕ್ಕಳು ಅಂತ ಅಂದ್ಕೊಂಡು ಬಂದ್ವಿ. ಇನ್ನು ಅವರಂತೂ ನಾನ್ ಅನ್ಸ್ಟಾಪೇಬಲ್ ಅಂತ ಹೇಳ್ಬೋದು.
ಫುಲ್ಲ ತಲೆ ಮುಳುಗಿಸ್ಬೇಕು.
ಅಷ್ಟು ಟೈಮ್ ಕೊಟ್ಟು ನನ್ನ ದೊಡ್ಡ ಮಗ ಸ್ವಲ್ಪ ಟೈಮ್ ತೊಗೊಂಡು ಇಳ್ದ. ನೀರು ತುಂಬ ಕೋಲ್ಡಾಗಿತ್ತು.
ಅಲ್ಲಿ ನೀರ್ಗೆ ಹಾಕೋ. ಹಾಕ್ದಾ? ಅಣ್ಣ ಸ್ವಲ್ಪ ಹಾಕ್ತಾ ನಿಕ್ಕು ಕೊಡು.
ಸ್ವಲ್ಪ ಬಿಸಿಲು ಹಾಗೆ ಬೀಳ್ತಿರೋ ಕಾರಣ ಹಾಗೆ ಅವರು ಮಕ್ಕಳು ಆಟ ಆಡ್ಕೊಂಡಿದ್ರು. ಚಿಕ್ಕವನಂತೂ ಇಳಿಲೇ ಇಲ್ಲ, ಕೊನೆಗೆ ಫೈನಲ್ ಆಗಿ ಹಠ ಮಾಡಿ ಇಳಿಸ್ಬಿಟ್ಟೆ. ಸೊ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಅಲ್ಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಆಳ ಇತ್ತು, ಆಮೇಲೆ ಈ ಕಡೆ ಮತ್ತು ಕಲ್ಲು ಮುಳ್ಳು ಜಾಸ್ತಿ ಇತ್ತು, ಅಲ್ಲಿ ಕಲ್ಲೆಲ್ಲ ತುಂಬ ಜಾಸ್ತಿ ಇತ್ತು, ಕಾಲಿಗೆ ತುಂಬ ಚುಚ್ತಿತ್ತು. ಆಮೇಲೆ ಹಸ್ಬೆಂಡ್ ಇಳಿದ್ಬಿಟ್ಟು ಅಷ್ಟು ದೂರ ಬಂದ ಮೇಲೆ ಅಲ್ಲಿ ಸ್ಯಾಂಡ್ ಇತ್ತು, ಸೊ ಫುಲ್ಲು ಮಣ್ಣಿತ್ತು. ಸ್ಯಾಂಡ್ ಅಂದರೆ ಡ್ರೈ ಸ್ಯಾಂಡ್ ಥರ, ಅದು ಸಮುದ್ರದ ಸ್ಯಾಂಡ್ ಥರ ಇತ್ತು, ಗ್ರಿಪ್ಪಾಗಿತ್ತು. ಅದರಿಂದ ಹಸ್ಬೆಂಡ್ ಇಲ್ಲಿಗೆ ಬನ್ನಿ ಅಂತ ಅಂದ್ಬಿಟ್ಟು ಕರೆದ್ರು. ಸೊ ಅದರಿಂದ ನಾನು ಆ್ಯಕ್ಚುಲಿ ಇಳಿಯೋ ಇದೇ ಇರಲಿಲ್ಲ. ಕೊನೆಗೆ ನೀರನ್ನ ನೋಡ್ಬಿಟ್ಟು ನನಗೂ ಖುಷಿ ಆಯಿತು, ತಾಳು ನಾವು ಹೋಗೋಣ, ಇಷ್ಟು ದೂರ ಬಂದು ಹಂಗೆ ಹೋಗೋದು ಬೇಡ, ಬೀಚಲ್ಲಾದರೂ ಆಡಲಿಲ್ಲ ಇಲ್ಲಾದರೂ ಆಡೋಣ ಅಂತ ನಾನು ಇಳಿದ್ಬಿಟ್ಟೆ. ವಾಟ್ರ್ ಮಾತ್ರ ಎಷ್ಟು ಪ್ಯೂರ್ ಆಗಿತ್ತು ಅಂದರೆ.
ಸಖತ್ತಾಗಿತ್ತು. ಆ ಮಟ ಮಟ ಮಧ್ಯಾಹ್ನಕ್ಕೆ ಕೋಲ್ಡ್ ವಾಟ್ರ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸುಮಾರು ಹತ್ತ ಹತ್ತತ್ರ ಎರಡು ಅವರ್ ಕಳೆದಿದ್ದೀವಿ ನಾವಿಲ್ಲಿ. ತುಂಬ ಚೆನ್ನಾಗಿ ಎಂಜಾಯ್ ಕೂಡ ಮಾಡಿದ್ವಿ. ಈವನ್ ಮಕ್ಕಳು ಕೂಡ, ಹಸ್ಬೆಂಡು ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನೋಡ್ತಿರ್ಬೋದು, ಅಷ್ಟು ಹ್ಯಾಪಿಯಾಗಿತ್ತು. ಸೊ ಲೈಫಲ್ಲಿ ಇನ್ನೇನಿಲ್ಲ, ಫ್ಯಾಮಿಲಿನ ಹ್ಯಾಪಿಯಾಗಿಡಿ. ಸೊ ಅದಕ್ಕಿಂತ ಬೇರೆ ಏನೂ ಬೇಕಾಗಿಲ್ಲ ಅಂತಲೇ ನಾನು ಜನರಲಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಪ್ರಿಫರೆನ್ಸ್ ಫ್ಯಾಮಿಲಿಗೆ ಕೊಡಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ನಮ್ಮ ಹ್ಯಾಪಿನೆಸ್ ನಮ್ಮ ಮಕ್ಕಳೇ. ಸೊ ಅವರು ತುಂಬ ಹ್ಯಾಪಿಯಾಗಿದ್ದರು. ಸೊ ಜನರಲಾಗಿ ನಾವು ಯಾವಾಗಲೂ ರೆಗ್ಯುಲರಾಗಿ ಪ್ಲ್ಯಾನ್ ಮಾಡೋದೇ ಒಂದು ಟ್ಯಾಕ್ಸಿ ಮಾತಾಡಿಕೊಂಡು ಹೋಗ್ಬಿಡೋಣ ಅಂತ. ಈ ಸಲ ಉಡುಪಿ ಪ್ಲ್ಯಾನೆಲ್ಲ ಬಂದಿರೋ ಕಾರಣ ಟ್ಯಾಕ್ಸಿ ಮಾತಾಡಲಿಕ್ಕಾಗಿಲ್ಲ. ಆ್ಯಕ್ಚುಲಿ ಕಟೀಲು ಕಟೀಲಲ್ಲಿ ನಮಗೆ ಹಸ್ಬೆಂಡ್ಗೆ ಕೊಲಿಗೆ ಪರಿಚಯ ಇರೋರು ಇದ್ದಾರೆ. ಸೊ ಅವರೇ ಟ್ಯಾಕ್ಸಿನ ಯಾವಾಗೂ ತೊಗೊಂಡು ನಮಗೆ ಕರ್ಕೊಂಡು ಹೋಗ್ತಿದ್ರು. ಈವನ್ ನನಗೆ Mithun eight seven months pregnancy ಇತ್ತು ಮಿಥುನ್ಗೆ, ಸೆಕೆಂಡ್ ಬೇಬಿಗೆ. ಆವಾಗೂ ನಾನು ಈ ಟ್ರಿಪ್ನ ಮಾಡಿದ್ದೀನಿ. ಅದು ಒಂದು ಗ್ರೇಟ್ನೆಸ್ ಅಂತಲೇ ಹೇಳ್ಬೋದು. ಸೆವೆನ್ ಮಂತ್ಸಲ್ಲಿ ನಾನು ಸೆವೆನ್ ಅಂದರೆ ಸೆವೆನ್ ತುಂಬಿ ಏಯ್ಟ್ ಮಂತ್ಸ್ ಬಿದ್ದಿತ್ತು. ಆವಾಗ ಮಿಥುನ್ ನನ್ನ ಹೊಟ್ಟೆಯಲ್ಲಿದ್ದ ಆವಾಗ. ಸೊ ಗಾಡ್ ಎಲ್ಲ ಗಾಡ್ ಬ್ಲೆಸ್ಸಿಂಗ್ಸ್ ಅಷ್ಟೇ. So actually husband every time ನಮಗೆ ಆಶ್ಲೇಷ ಬಲಿ ಪೂಜೆಗೆ ಹೋಗ್ತಿದ್ವಿ. ನಾವು ಫಸ್ಟೇ ಬುಕ್ ಮಾಡ್ಕೊಳ್ಳಿಲ್ಲ, ಬಟ್ ಆಮೇಲೆ ಹೇಳಿದ್ರು ಈವ್ನಿಂಗು ಒಂದು ಸ್ಲಾಟ್ ಇದೆ ಅಂತ. ಸೊ ಯಾಕೆ ಬಿಡಬೇಕು ಅಂತ ನಾವು ಹೋದ್ವಿ. ಸೊ ಈ ಮತ್ತೆ ಹೋಗಿ ರೂಮ್ಗೆ ನೀರಲ್ಲಿ ಆಡಿರೋ ಕಾರಣ ಬಟ್ಟೆ ಎಲ್ಲ ಒದ್ದೆ ಆಗಿರೋ ಕಾರಣ ಮತ್ತೆ ಇನ್ನೊಂದು ಡ್ರೆಸ್ನ ಚೇಂಜ್ ಮಾಡ್ಕೊಂಡ್ವಿ. ಸೊ ಈ ಪೂಜೆನೇ ನಾವು ಮುಗಿಸ್ಕೊಂಡ್ವಿ. ಇನ್ನು ಅದೆಲ್ಲ ಮುಗಿಸಿದ ತಕ್ಷಣವೇ ಮಕ್ಕಳು ಆಟ ಸಾಮಾನು, ಚಿಕ್ಕ ಮಕ್ಕಳಿರೋ ಮನೇಲಿ ಅದೇ ಅಲ್ವಾ. ಸೊ ಅವ್ರಿಗೆ ಎಷ್ಟು ಕೊಡಿಸಿದ್ರು, ಈವನ್ ಧರ್ಮಸ್ಥಳದಿಂದ ಹಿಡಿದು ಎಲ್ಲ ಪ್ಲೇಸಲ್ಲಿ ಕೊಡ್ಸ್ಕೊಂಡು ಬಂದಿದ್ದೀವಿ. ಫೈನಲಾಗಿ ಇಲ್ಲೂ ಬೇಕು ಅಂದರು. ಸರಿ, ಬೇರೆ ಏನು ಮಾಡೋದು, ಅವ್ರು ದೊಡ್ಡವರಾಗ್ಬಿಟ್ರೆ ಇದನ್ನೆಲ್ಲ ಮತ್ತೆ ಕೇಳ್ತಾರಾ? ಇಲ್ಲ ತಾನೆ. ಸೊ ಅದಕ್ಕೆ ಅವ್ರಿಗೆ ಏನೇನು ಇಷ್ಟ ಇದೆಯೋ ಎಲ್ಲ ನಾನು ನಾವು ಹಸ್ಬೆಂಡ್ಗೆ ರಿಕ್ವೆಸ್ಟ್ ಮಾಡಿ ಮತ್ತೆ ಮತ್ತೆ ಎಷ್ಟು ಮನೇಲಿ ಅಷ್ಟು ಆಟ ಸಾಮಾನಿದ್ರು ಅವ್ರಿಗೆ ನೋಡಿದೆಲ್ಲ ಬೇಕು. ಸೊ ಆ ಚೈಲ್ಡ್ಹುಡ್ನ ನಾವು ಮರೆಯೋಕ್ಕಾಗಲ್ಲ. ಆಮೇಲೆ ಅಲ್ಲೇ ನಾವು ಡಿನ್ನರ್ ಮಾಡ್ಕೊಳ್ಳೋಣ. ಮತ್ತು ನೈಟ್ ನಮಗೆ ಟ್ರೈನ್ ಇತ್ತು, ನೈಟ್ ಜರ್ನಿ ಮಾಡೋದು ಬ್ಯಾಂಗ್ಳೂರ್ಗೆ. ಸೊ ಜ ಟ್ರೈನ್ ಇದ್ದಿದ್ದ ಕಾರಣ ನಾನು ಊಟ ಮಾಡಿಕೊಂಡು ಹೊರಟ್ಬಿಡೋಣ ಅಂತ ನಾವು ಲಗೇಜ್ನೆಲ್ಲ ಫಸ್ಟು ಊಟ ಮಾಡ್ಕೊಂಡು ಆಮೇಲೆ ಹೋಗೋಣ ರೂಮ್ಗೆ, ಆಮೇಲೆ ಎಕ್ಸಿಟ್ ಆಗೋಣ ಅಂದ್ಬಿಟ್ಟು ನಾವು ಊಟ ಮಾಡೋ ಮಾಡ್ಕೊಂಡು ಹೊರಗಡೆ ಬಂದಿದ ತಕ್ಷಣವೇ ಇಲ್ಲಿ ನಮಗೆ ಹಸುಗಳು ಕಾಣಿಸ್ತು. ಇನ್ನು ಅಲ್ಲೇ ಬಾಳೆಹಣ್ಣು ಸಿಕ್ತು. ಸೊ ಅದರಿಂದ ಮಕ್ಕಳೆಲ್ಲ ಫೀಡ್ ಮಾಡ್ತಿದ್ದಾರೆ. ಈ ಈ ವಿಷಯದಲ್ಲಿ ನನ್ನ ಮಕ್ಕಳಿಗೆ ನೀವು ತುಂಬ ವೀಡಿಯೋಸ್ ನೋಡಿರ್ತೀರ. ಅವ್ರಿಗೆ ಎಷ್ಟಿಷ್ಟ ಅಂದರೆ ಗೋವುಗಳಂದರೆ ತುಂಬ ಇಷ್ಟ ಅವ್ರಿಗೆ. ಫೀಡ್ ಮನೆ ಹತ್ರನೂ ಬರುತ್ತೆ. ಅದಕ್ಕೆ ಅವಾಗೂ ಅಷ್ಟೇ, ಅಮ್ಮ ಕಾಸು ಕೊಡಮ್ಮ, ಅಮ್ಮ ಹಣ್ಣು ಕೊಡಮ್ಮ ಅಂತ ಕೇಳಿ ಕೇಳಿ ತೊಗೊಂಡೋಗಿ ಫೀಡ್ ಮಾಡ್ತಾರೆ. ಸೊ ಅಷ್ಟು ಇಷ್ಟ ಅವ್ರಿಗೆ. ಅದೆಲ್ಲ ನೋಡಿ ನನಗೆ ತುಂಬ ಖುಷಿ ಆಗುತ್ತೆ. ಇನ್ನು ನಾವಿಲ್ಲಿ ಗೋಶಾಲಾಗೆ ಬಂದ್ವಿ. ಇಲ್ಲೆಲ್ಲ ನೋಡ್ತಿರ್ಬೋದು, ದೊಡ್ಡ ಮಗನೂ ಫೀಡ್ ಮಾಡ್ತಾ ಇದ್ದಾನೆ. ಅದು ಸ್ವಲ್ಪ ದೂರ ಇರೋದ್ರಿಂದ ಅವ್ನ ಧೈರ್ಯ ಬಂದ್ಬಿಡ್ತು. ಹೇಗಿದ್ರು ಆಗಲಿ ಅಂತ ಒಂದು ಫೀಡಿಂಗ್ ಮಾಡ್ತಾ ಇದ್ದಾನೆ. ಚಿಕ್ಕವನಂತೂ ಹತ್ರನೇ ಹೋಗಲಿಲ್ಲ, ಅವ್ನು ಸ್ವಲ್ಪ ಭಯ ಪಡ್ಕೊಳ್ತಾನೆ. ಸೊ ಮತ್ತು ಆನೆ ಎಲ್ಲ ಎಲ್ಲಿಟ್ಟಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಕುಕ್ಕೆಯಲ್ಲಿ ಆ್ಯಕ್ಚುಲಿ ಒಂದು ಆನೆ ಇರುತ್ತೆ, ಅದನ್ನು ಬೇರೆ ಈ ಪ್ಲೇಸಲ್ಲೆಲ್ಲ ಬೇರೆ ಕಡೆ ಎಲ್ಲೋ ಇರುತ್ತೆ, ಅಲ್ಲೆಲ್ಲ ನಾವು ಹೋಗೋಕ್ಕಾಗಿಲ್ಲ.
ನೀನ್ ತಗೊಂಡ
ಸೊ ಫೈನಲ್ ಆಗಿ ನಾವು ಸ್ವಲ್ಪ ಶಾಪಿಂಗ್ ಮಾಡ್ಕೋಬೇಕಾಗಿತ್ತು.
ಆ ಕಡೆ ಈ ಕಡೆ ಇವ್ರಿಗೆ ಮಧ್ಯದಲ್ಲಿರೋರ್ ಪಾಪ.
ಆ್ಯಕ್ಚುಲಿ ನಾನು ಕೊಬ್ಬರಿ ಎಣ್ಣೆ ಎಲ್ಲ ಒನ್ ಇಯರ್ಗೆ ಇಲ್ಲೇ ಪರ್ಚೇಸ್ ಮಾಡಿಬಿಡ್ತೀನಿ ಪ್ರತಿ ಸಲನೂ ಅಷ್ಟೇ. ನಮ್ಮ ಗಗನ್ ಹುಟ್ಟಿದಾಗಿಂದನೂ ಹಸ್ಬೆಂಡು ಧರ್ಮಸ್ಥಳದಿಂದನೇ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತರಿಸ್ತಿದ್ರು. Because ಅಲ್ಲಿ ಲೋಕಲ್ ಎಣ್ಣೆಯಲ್ಲಿ ನಾನು ಮಸಾಜೆಲ್ಲ ಕೊಡೋಕ್ಕಾಗಿಲ್ಲ ಮಗುಗೆ. ಗಗನ್ ದೊಡ್ಡವನು ಹುಟ್ಟಿದಾಗಿಂದನೂ ನಾನು ಅವನಿಗೆ ಅಪ್ ಟು ಟೂ ಇಯರ್ಸ್ವರೆಗೂ ನಾನು ಕೊಬ್ಬರಿ ಎಣ್ಣೆ ಮಸಾಜು ಡೈಲಿ ಮಾರ್ನಿಂಗ್ ಕೊಬ್ಬರಿ ಎಣ್ಣೆ ಮಸಾಜ್ ಮಾಡಿ ಎಳೆ ಬಿಸಿಲಲ್ಲಿಟ್ಟು ಅವನಿಗೆ ನಾನು ಇದು ಮಾಡಿದ್ದು, ಆ ಥರನೇ ಅವನಿಗೆ ಮಾಡಿಸಿದ್ದು.
ಆಚೆ ಪ್ರೈಸ್ ಏನ್ ಹೇಳ್ತಾರೆ? ಬಾಯ್,
ಆಮೇಲೆ ಚಿಕ್ಕವನಿಗೂ ಅದೇ ರೀತಿ. ಸೊ ಇವಾಗೂ ಅಷ್ಟೇ ಒನ್ ಇಯರ್ಗೆ ಎಷ್ಟಾಗುತ್ತೋ ಅಷ್ಟು ಕೊಬ್ಬರಿ ಎಣ್ಣೆ ಕ್ಯಾರಿ ಮಾಡ್ತೀವಿ, ನಂಬರ್ ತೊಗೊಳ್ತೀವಿ.
ಹ್ಯಾಪಿ ಟ್ರಿಪ್ಪಾ? Thank you,
so ಬೇಕಿದ್ರೆ ಆರ್ಡ್ರ್ ಮಾಡ್ತೀವಿ. ಈ ಲೋಕಲಲ್ಲೆಲ್ಲ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡಲ್ಲ. ಅಲ್ಲೂ ತುಂಬ ಚೆನ್ನಾಗಿತ್ತು. ನಾನು ಮೆ ಆಲ್ರೆಡಿ ಅಲ್ಲಿ ಡಿಸ್ಪ್ಲೇ ನಂಬರ್ ಇತ್ತು ನೋಡಿ, ಅವರು ಕಾಲ್ ಮಾಡಿದ್ರೆ ನಿಮಗೂ ಕೊರಿಯರ್ ಮಾಡ್ತಾರೆ.
bye bye.
ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಕೆಲವು ಸಾಂಬಾರು ಪೌಡ್ರೆಲ್ಲ ತೊಗೊಂಡು ನಾವಿನ್ನೂ ಎಕ್ಸಿಟ್ ಆದ್ವಿ. ಆಮೇಲೆ ನಾವು ಆಟೋ ತೊಗೊಂಡು ನಾವು ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಇಲ್ಲಿ ರೈಲ್ವೆ ಸ್ಟೇಷನ್ ರಿನೋವೇಟ್ ಮಾಡ್ತಿದ್ರು, ಸ್ವಲ್ಪ ಗಲೀಜಾಗೇ ಇತ್ತು. ಸೊ ನಮಗೆ ನೈಟಿನ ಈ ಒಂದು ಡೆವೋಷ್ನಲ್ ಟ್ರಿಪ್ ಮೆಮೊರೇಬಲ್ ಆಗಿರಲಿ ಇಯರ್ ಎಂಡ್ ಅಂತ ಅಂದ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ, ಆ್ಯಕ್ಚುಲಿ ಈವ್ನಿಂಗ್ ದರ್ಶನ ಅಂತೂ ಅಮೇಝಿಂಗ್ ಆಗಾಯಿತು. ಜನ ಕಡಿಮೆ ಇದ್ದರು, ತುಂಬ ಚೆನ್ನಾಗಾಯಿತು. ಒಂದು ಒಂದು ಹತ್ತು ಸೆಕೆಂಡ್ ಹಾಗೆ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದಿದ್ದೀನಿ, ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಫೈನಲ್ ಆಗಿ ನಮ್ಮ ಟ್ರಿಪ್ ಕಂಪ್ಲೀಟ್ ಆಯಿತು. ಸೊ ನಿಮ್ಗೇನಾದರೂ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, take care, bye.